शान या की शान का हो दान आज इस धनुष के बाण पे उतार दो। प्रचंड
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ
की तुम उतार दो। बाण शान या की।
ನಮಸ್ಕಾರ ರಾಜರಾಜೇಶ್ವರಿ ನಗರದ ದೊಡ್ಡನಾಗಮಂಗಲ ರಾಜರಾಜೇಶ್ವರಿ ನಗರದ ಎಲ್ಲ ನಿವಾಸಿಗಳಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಹಿಳಾ ಮತ್ತು ಮಕ್ಕಳ ರಕ್ಷಣಾ ವೇದಿಕೆ ವತಿಯಿಂದ ಆ, ಹೃದಯಪೂರ್ವಕ ಸ್ವಾಗತ ಕೋರ್ತಾ ಇದ್ದೀವಿ.
ನಮಸ್ಕಾರ.
ವಿಶೇಷವಾಗಿ ಇವತ್ತಿನ ದಿನ ಆ, ಒಂದು ಸೆಲೆಬ್ರೇಷನ್ ಅಂತ ನೋಡಕ್ ಹೋದ್ರೆ ಬೆಳಗ್ಗೆಯಿಂದ ಸೆಲೆಬ್ರೇಷನ್ ನಡೀತಿದೆ. ಇವತ್ತಿನ ಎರಡು ಮೂರು ಪ್ರೋಗ್ರಾಮ್ಸ್ಗಳು ನಾವು ಅಟೆಂಡ್ ಮಾಡೋದು. ಇವತ್ತಿಂದ ನಮ್ಮ ಒಂದು ಪ್ರೋಗ್ರಾಮ್ ಲಾಸ್ಟಲ್ಲಿ ಇಟ್ಟಿದ್ವು ಇದೇ ಏರಿಯಾದಲ್ಲಿ ನಾವು ಇರೋದ್ರಿಂದ ಲಾಸ್ಟಲ್ಲಿ ಇಟ್ಟಿದ್ವು. ಆ, ಹಾಗೆ ಒಂದು ಆ, ವಿಶೇಷವಾದ ಕಾರ್ಯಕ್ರಮ ನಾವು ನೋಡಕ್ ಹೋದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿದ ಒಂದು ಜನ್ಮ ದಿನಾಂಕ, ಒಂದು ಬರ್ತ್ಡೇ, ಒಂದು ಜಯಂತಿ ಅಂತ ನಾವು ಹೇಳ್ಬೋದು ಅಲ್ವಾ ನೂರ ಮೂವತ್ನಾಲ್ಕನೇ ವರ್ಷದ ಜಯಂತಿಯನ್ನ ನಾವು ಇವತ್ತು ಆಚರಣೆ ಮಾಡ್ತಾ ಇದೀವಿ ಓಕೆ ಇದರ ಕುರಿತಾಗಿ ಒಂದು ಎರಡು ನಿಮಿಷ ಎರಡು ನಿಮಿಷ ಅಧ್ಯಕ್ಷರು ಗೀತಾರವರು ಮಾತಾಡ್ತಾರೆ.
ಹೌದು ಎಲ್ಲಾರ ಕೈಲಿ ಹೂವು ಕೊಟ್ಬಿಟ್ಟು ಚಪ್ರ ಹೊಡೆಯೋದು ಎಲ್ಲಿಂದ ಹೊಡೆಯೋದು ಹಾಂ ಓಕೆ
ಆ, ನಮ್ಮ ಮನೆಯ ಜನರಿಗೆಲ್ರಿಗೂ ನಾನು ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ. ಇಲ್ಲಿ ಬಂದಿರೋ ನಿಮ್ಮೆಲ್ಲರಿಗೂ ನಮ್ಮ ಕಡೆಯಿಂದ ಆ, ಸ್ವಾಗತ ಸುಸ್ವಾಗತವನ್ನು ಬಯಸ್ತೇವೆ. ಹೆಚ್ಚಿಗೆ ಹೇಳೋದೇನು ಬೇಡ ಗೊತ್ತಿದೆ. ಆ, ಸಂವಿಧಾನ ಶಿಲ್ಪಿ, ಭಾರತ ರತ್ನ, ನಮ್ಮ ಜೀವನ ಕಲ್ಪಿಸ್ಕೊಟ್ಟವ್ರು ಯಾರು? ನಮ್ಮ ಜೀವನ ಇವತ್ತೆಲ್ಲರೂ ಸಮಾನವಾಗಿ ನಾವು ನಿಂತಿದೀವಿ ಅಂದ್ರೆ ಅದಕ್ಕೆ ಕಾರಣ ಯಾರು? ನಾಲ್ಕು ಜನಗಳ ಮಧ್ಯೆ ನಾವು ಮಾತಾಡೋದಕ್ಕೆ ಅಧಿಕಾರ ಕೊಟ್ಟವ್ರು ಯಾರು? ಅವ್ರಿಲ್ಲ ಅಂದಿದ್ರೆ ಇವತ್ತು ನಾವ್ ಯಾರು ನಿಲ್ತಾ ಇರ್ಲಿಲ್ಲ ಇದರಲ್ಲಿ ಜಾತಿವಾರು ಅನ್ನೋದಕ್ಕಿಂತ ಸಮಾನತೆಯನ್ನ ತಂದ್ಕೊಟ್ಟಂತ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಮ್ಮ ಪಿತೃ ಅಂತಾನೆ ಹೇಳ್ಬೇಕು. ಅದನ್ನ ನಾವು ನಾವು ಆ ರೀತಿಯಲ್ಲಿ ಹೇಳೋದಕ್ಕಾಗಲ್ಲ. ಇವತ್ತು ನಾಲ್ಕು ಜನಗಳ ಮಧ್ಯದಲ್ಲಿ ನಾವು ನಿಂತು ಮಾತಾಡೋದಕ್ಕೆ, ನಮ್ಮ ಸ್ವಾತಂತ್ರ್ಯನ, ನಮ್ಮ ಹೋರಾಟನ, ನಮ್ಮ ಹಕ್ಕನ್ನ ಪಡ್ಕೊಳ್ಳೋಕೆ ಧೈರ್ಯ ತುಂಬಿದಂತ ವ್ಯಕ್ತಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಜೈ. ಇದು ಇಷ್ಟೇ ಹೇಳ್ತೀನಿ, ಅವ್ರೇನೂ ಅಲ್ಲ, ಅವ್ರೇನೂ ಮಾಡಿಲ್ಲ ಅಂದಿದ್ರೆ ಇವತ್ತು ನಾವು ಯಾರು ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಬಲಾಢ್ಯರ ಮುಂದೆ ನಾವು ಬಲಹೀನರಾಗ್ತಾ ಇದ್ವಿ ಅದ್- ಅಧಿಕಾರಿಗಳ ಮುಂದೆ ನಾವು ಕೈ ಕಟ್ಟಿ ನಿಲ್ಲಬೇಕಿತ್ತು. ಒಂದು ಹೊತ್ತಿನ ಅನ್ನಕ್ಕೂ ಅವತ್ತಿನ ಕಾಲದಲ್ಲಿ ಅವ್ರು ತುಂಬಾ ಕಷ್ಟಪಟ್ಟಿದ್ದಾರೆ. ನೀವೇನಾದ್ರೂ ಹಳೆ ಜನರೇಷನ್ ಇದ್ರೆ ಕೇಳಿದ್ರೆ ನಿಮ್ಗೆ ಗೊತ್ತಿರುತ್ತೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ.
ம் ஆமாப்பா படிப்பு காரணமே நீங்கள் அவர்தான்ப்பா.
ಆ, ನಮ್ಮ ಜನರೇಷನ್ ಇವತ್ತಿನ ಜನರೇಷನ್ ಹೋಲ್ಸ್ಕೊಂಡ್ರೆ ನಾವ್ ಯಾರು ಏನು ಅಲ್ಲ ಅವ್ರ ಮುಂದೆ ಮಾಡಿದ್ದು. ಆದ್ರೆ ಅವತ್ತು ಒಂದು ಲೋಟ ನೀರಿಗೂ ಕಷ್ಟಪಟ್ಟಿದ್ದಾರೆ, ಒಂದು ತುತ್ತು ಅನ್ನಕ್ಕೂ ಕಷ್ಟಪಟ್ಟಿದ್ದಾರೆ. ಇವತ್ತು ನಾವು ಸ್ವಾತಂತ್ರ್ಯವಾಗಿ ಒಂದು ಲೋಟ ನೀರು ಇಸ್ಕೊಂಡು ಕುಡಿತಾ ಇದೀವಿ, ತಗೊಂಡ್ ಕುಡಿತಾ ಇದೀವಿ, ನಾವು ದುಡಿಮೆ ಮಾಡಿ ತಿಂತಾ ಇದೀವಿ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಸಂವಿಧಾನದ ಶಿಲ್ಪಿ, ನಮ್ಮ ಅಧಿಕಾರಯುತವಾದಂತ ದೇವರೇ ಅಂತಾನೆ ಹೇಳ್ಬೋದು ನಾವು ಅವ್ರಿಗೆ. ಅಂತ ಒಳ್ಳೆ ಬಿ ಆರ್ ಬಿ ಆರ್ ಅಂಬೇಡ್ಕರ್ ಇವತ್ತು ಜನ್ಮದಿನ ನಾವೆಲ್ಲ ಖುಷಿಯಾಗಿ ಆಚರಿಸ್ಬೇಕು. ದೇವರು ನಮಗೆ ಕೊಟ್ಟಿರೋಂಥ ಈ ಅವಕಾಶನ ನಾವು ಯಾರು ಕೂಡ ಮಿಸ್ ಮಾಡ್ಕೊಳ್ಳೋದು ಬೇಡ. ನಮ್ಮ ನೆಕ್ಸ್ಟ್ ಜನರೇಷನ್ಗೂ ಕೂಡ ಅವ್ರು ಮಾಡಿದಂತ ತ್ಯಾಗ, ಬಲಿದಾನ, ಮಹತ್ವದ ವಿಷಯಗಳನ್ನ ನಾವು ಹೇಳ್ಬೇಕು. ನಾವೇನಾಗಿದ್ವಿ, ಎಲ್ಲಿಗೆ ಬಂದಿದ್ವಿ, ಯಾರಿಂದ ಏನಾಯ್ತು ಅನ್ನೋದೆಲ್ಲದನ್ನು ಕೂಡ ದೇವರು ಹೇಗೆ ನಮ್ಗೆ ಹೇಳ್ತಾರೋ ಹಾಗೇನೆ ಕೂಡ ಇವರು ಕೂಡ ಸಂವಿಧಾನದ ಮೂಲಕವಾಗಿ ನಮ್ಮ ಅಧಿಕಾರನ ನಾವ್ ಹೇಗೆ ಪಡ್ಕೋಬೇಕು, ನಮ್ಮ ಅಧಿಕಾರಯುತವಾಗಿ ನಾವು ಹೇಗೆ ಬದುಕಬೇಕು, ಯಾವ ರೀತಿಯಲ್ಲಿ ನಾವು ಸಂಘಟಿತರಾಗಿರ್ಬೇಕು ಅನ್ನೋದನ್ನ ಬಿ ಆರ್ ಅಂಬೇಡ್ಕರ್ ಅವರು ನಮಗೆ ಅವತ್ತಿನ ಕಾಲದಲ್ಲೇ ನಮಗೆ ಸಂವಿಧಾನದ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಇನ್ನೊಂದ್ಸಾರಿ ಜೈ ಹೇಳೋಣ ನಾವೆಲ್ರೂ.
ಭಾರತ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ನಮ್ಮ ಪಿತೃಗೆ ನಮ್ಮ ಸಂವಿಧಾನ ಶಿಲ್ಪಿಗೆ.
ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ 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 ಭೀಮ್! ಬಹಳ ಸಂತೋಷ ಈ ಒಂದು ಏರಿಯಾದಲ್ಲಿ ವಿಶೇಷವಾಗಿ ಇವತ್ತು ಇವತ್ತೊಂದು ಬೋರ್ಡ್ ಹಾಕಿ ನಾವು ಇಲ್ಲಿ ಒಂದು ಆಶ್ರಮ ಕಟ್ಟಿ ಇವತ್ತು ಕಟ್ತಾ ಇದ್ದೀವಿ, ನಿಂತಿದ್ದೀವಿ ಈ ಒಂದು ಸ್ಥಳದಲ್ಲಿ ಅನ್ನೋದಾದ್ರೆ ನಿಜವಾಗಿಯೂ ಕೂಡ ಅದೊಂದು ಸಂವಿಧಾನ ಕೊಟ್ಟಿರೋ ಒಂದು ಹಕ್ಕು. ಈ ಒಂದು ಹೂವನ್ನ ನಾವು ಹಾಕಕ್ ಹೋಗ್ತಾ ಇದ್ದೀವಿ ಇವಾಗ ಅಂಬೇಡ್ಕರ್ ಅವರಿಗೆ. ನಂತರ ಎಲ್ಲರಿಗೂ ಕೂಡ ಸ್ವೀಟ್ ಹಂಚಕ್ ಹೋಗ್ತಾ ಇದ್ದೀವಿ. ಆ, ಮತ್ತೆ ಆ, ಈ ಒಂದು ಅರ್ಥಪೂರ್ಣ ಪೂರ್ವಕವಾಗಿ ನಾವು ಈ ಅಂಬೇಡ್ಕರ್ ಜಯಂತಿನ ಆಚರಣೆ ಮಾಡೋಣ. ಪ್ರತಿಯೊಬ್ಬರು ಕೂಡ ನಾವು ಸಂವಿಧಾನದ ಬಗ್ಗೆ ನಾವು ತಿಳ್ಕೊಳಕ್ ಹೋಗೋಣ. ನಮ್ಮ ತಲೆಮಾರುಗಳಿಗೆ, ನಮ್ಮ ಮಕ್ಕಳಿಗೆ ಪ್ರತಿಯೊಬ್ಬರು ತಿಳಿಸೋಣ. ಯಾಕಂದ್ರೆ ಇವತ್ತು ಸಂವಿಧಾನ ಇಲ್ಲ ಅನ್ನೋದು ಅನ್ನೋದಾದ್ರೆ ಇವತ್ತು ಯಾರೂ ಕೂಡ ನಿಲ್ಲಕ್ಕಾಗ್ತಿಲ್ಲ. ಅವತ್ತಿನ ದೇವೇಗೌಡರು ಕೂಡ ಆ, ಆ ಸಂವಿಧಾನದ ಮೂಲಕ ಅವರು ತಗೊಂಡ್ರು. ಇವತ್ತು ಪ್ರಧಾನಮಂತ್ರಿ ಕೂಡ ಅದೇ ಸಂವಿಧಾನ ಮೂಲಕ ಪ್ರಧಾನಮಂತ್ರಿ ಮೋದಿರವರು ಅದೇ ಸಂವಿಧಾನದ ಮೂಲಕ ಇವತ್ತು ಆ, ಏನಾಗಿದ್ದಾರೆ, ಇವತ್ತು ಪ್ರಧಾನಮಂತ್ರಿ ಆಗಿದ್ದಾರೆ. ಆ ಕಾನೂನು, ಆ ಪ್ರ- ಆ ಒಂದು ಸಂವಿಧಾನ ಸಮಾನತೆ ನೋಡ್ತಾ ಇದೀವಿ ತಾನೇ ನಾವು ಇವತ್ತು. ಎಲ್ಲರಿಗೂ ಸಮಾನತೆಯಿಂದ ನಾವು ನೋಡ್ತಾ ಇದೀವಿ. ಅಂತ ಒಂದು ಸಮಾನತೆಯಿಂದ ಇರುವಂತ ಸಂವಿಧಾನದ ಅಡಿಯಲ್ಲಿ ನಾವು ನಿಂತಿದ್ದೀವಿ. ಹಾಗಾಗಿ ನಾವೊಂದು ಮ- ಮುಖ್ಯವಾದ ವಿಚಾರ ಹೇಳಕ್ ಬಯಸ್ತಾ ಇದ್ದೀನಿ ಈ ಸಮಯದಲ್ಲಿ. ಪ್ರತಿಯೊಬ್ಬರು ಕೂಡ ಹಿಂದೂಗಳು ನಾವು ಹಲವಾರು ಹಬ್ಬಗಳನ್ನ ಆಚರಣೆ ಮಾಡ್ತೀವಿ, ಮುಸಲ್ಮಾನ ಬಾಂಧವರು ಹಲವಾರು ಹಬ್ಬಗಳನ್ನ ಆಚರಣೆ ಮಾಡ್ತಾರೆ, ಕ್ರೈಸ್ತರು ಕೂಡ ಹಬ್ಬ ಮಾಚ- ಆಚರಣೆ ಮಾಡ್ತಾರೆ. ಆದ್ರೆ ಭಾರತ ಭಾರತದ ಈ ಒಂದು ಒಕ್ಕೂಟದಲ್ಲಿ ಎಲ್ಲಾ ಜನರು ಸೇರಿ, ಎಲ್ಲಾ ಧರ್ಮಗಳು ಸೇರಿ ಒಂದು ಹಬ್ಬವನ್ನು ಆಚರಿಸ್ತಾ ಇದೀವಿ ಅಂದ್ರೆ ಅದು ಅಂಬೇಡ್ಕರ್ ಹಬ್ಬ ಅಂತ ಹೇಳಕ್ ಇಷ್ಟಪಡ್ತಾ ಇದೀವಿ. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟೋಣ.
ಎಲ್ಲ ಎಲ್ಲಾರ ಕೈ ಹೂವು ಐತ್ರಿ ಹಿಂಗೆ ತಟ್ಟೋಣ.
ಓಕೆ ಹೂವು ಹಾಕೋಣ ಇವಾಗ ಎಲ್ಲರೂ?
ಹೂವು ಹಾಕೋಣ ಸರ್.
ಓಕೆ. ಎಲ್ಲಾರು ಎಲ್ಲಾರು ಜೋರಾಗಿ ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಜೈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.